ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
So ganesha chaturti. So regular ಆಗಿ ganesha habba ಎಲ್ಲವೂ ನಮ್ಮ ಭಾರತದಲ್ಲಿ ವಿಜೃಂಭಣೆಯಿಂದ ಎಲ್ಲ ಕಡೆ, ಎಲ್ಲ ಜನಾಂಗ, ಎಲ್ಲ ವರ್ಗ, ಎಲ್ಲ ಧರ್ಮದವರು ಕೂಡ ಮಾಡ್ತಾರೆ ಗಣೇಶನ ಹಬ್ಬ ಪ್ರೀತಿಯಿಂದ.
ಗಣೇಶನ ಹಬ್ಬ.
ಎಲ್ಲ ಒಂದು ಊರಲ್ಲಿ ಎಷ್ಟೋ ಕಡೆ ಪೂಜೆಗಳು ಮಾಡ್ತಾರೆ, ಗಲ್ಲಿ ಗಲ್ಲಿಗೆ ಪೂಜೆ ಮಾಡ್ತಾರೆ. ಸಣ್ಣ ಹುಡುಗರು ತುಂಬ ಸಂಭ್ರಮ, ಒಂದು 3 ದಿವಸ 5 ದಿವಸ ಇಡ್ತಾರಲ್ಲ, ತುಂಬಾ ಕೂರಿಸಿ ವಿಜೃಂಭಣೆಯಿಂದ ಅದನ್ನು ಆಚರಣೆ ಮಾಡಿ ದಿಲ್ದಾರ್ ಎಲ್ಲ ಡ್ಯಾನ್ಸು, DJ ಎಲ್ಲ ಏನು ಬೇಕು ಎಲ್ಲ ಸಂಭ್ರಮ ಮಾಡಿ, ಸೊ ನೀರಲ್ಲಿ ಬಿಟ್ಟು ಇದೊಂದು ಸಂಭ್ರಮ ವರ್ಷಕ್ಕೊಂದು.
ಹೌದು,
ಈ ಒಂದು ganesha chaturti, ganesha habba, so ಏನೆಲ್ಲ ಒಂದು ಫಲಗಳನ್ನ ಕೊಡುತ್ತೆ ನಮಗೆ, ಮತ್ತು ಈ ಪೂಜೆಗಳಲ್ಲಿ ಏನೆಲ್ಲ ಇಂಪಾರ್ಟೆಂಟ್ನ ನಾವು ಗಮನಿಸಬೇಕು.
ಅಂದರೆ ಇಲ್ಲಿ ನೋಡಿ, ನಾವು ವಿಜೃಂಭಣೆ ಅಂತಂದರೆ ಆದ ಅವರವರ ಭಾವಕ್ಕೆ ತಕ್ಕಂಗೆ ಬಿಟ್ಟಿದ್ದಿದ್ದು. ಇಲ್ಲಿ ನಮಗೆ ಗಣೇಶ ಅನುಗ್ರಹ ಆಗಬೇಕು, ಆಯಪ್ಪಂದು ನಮಗೆ ಪೂರ್ತಿ ಪ್ರಮಾಣದ ಫಲ ಬೇಕು ಅಂತಂದಾಗ ಇಲ್ಲೋ ನೀಟಾಗಿ ಪರ್ಫೆಕ್ಟಾಗಿ ಮಣ್ಣಿನ ಗಣೇಶನಾಗಬೇಕು, ಇಲ್ಲ ಅಂತಂದರೆ ಬೆಳ್ಳಿ ಗಣೇಶನಾಗಬೇಕು. ಇದನ್ನ ಇಟ್ಕೊಂಡು ಒಂದು ಬಾಳೆ ಎಲೆ ಹಾಕಬೇಕು. ಬಾಳೆ ಎಲೆ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಅಕ್ಕಿ ಹಾಕಿ, ಅರಿಶಿನ ಕುಂಕುಮ ಹಾಕಿ, ಆಮೇಲೆ ಒಂದು ಆಯಪ್ಪನಿಗೆ ವಿಧಿ ನೈವೇದ್ಯ ಏನು ಹೇಳ್ತೀವಿ ಅಂತಂದರೆ ಆಯಪ್ಪನಿಗೆ ಸಿಹಿ ಅಂದರೆ ಇಷ್ಟ. ಆಮೇಲೆ ಕಡಲೆಕಾಳು ಹೊಸಿಲಿ ಅಂತ ಏನು ಹೇಳ್ತೀವಿ, ಇವೆಲ್ಲ ಇಟ್ಟು ಆಯಪ್ಪನಿಗೆ ಪಂಚಕಜ್ಜಾಯ ಅಂತ ಹೇಳ್ತೀವಿ. ಇವೆಲ್ಲ ಮಾಡಿ ಒಂದು ಮಂತ್ರ ಬರುತ್ತೆ ಅದು. ಇವಾಗ ನಿಮಗೆ ಅಕಸ್ಮಾತ್ ಬೇರೆ ಮಂತ್ರನೂ ಕೆಲವರಿಗೆ ಅದು ಗೊತ್ತಾಗಿಲ್ಲ ಅಂತಂದರೆ ಓಂ ಗಂ ಗಣಪತಿಯೇ ನಮಃ ಅಂತ ಅದನ್ನು ಮಾಡ್ಕೊಂಡ್ರು ಸಾಕದು. ಅದನ್ನು ಏನು ಮಾಡ್ಬೇಕಂತಂದರೆ 1,00,008 ಸರಿ ಮಾಡ್ಬೇಕು ಇವು. ಇದು ಅವ್ರು ಏನು ಇಡೀ ಜೀವಮಾನದಾಗ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತೀವಿ ನಾವು. ಅವರು ಅಂದರೆ ಇಡೀ ಇದರಲ್ಲೇ ನಾವು ಮಾಡಿ ಮಾಡಿ ಸೋತಿದ್ದೀವಿ, ನಮಗೇನು ಫಲ ಸಿಗ್ತಾ ಇಲ್ಲ, ನಮ್ಮ ಕರ್ಮನ ಇಲ್ಲ, ನಾವು ಮಾಡ್ಕೊಂಬಂದಿರೋ ಶಾಪನ ಇಲ್ಲ, ಕೆಲವರು ಹೇಳಿರ್ತಾರೆ ಮಾತು, ಇದು ಇರುತ್ತೆ ಇದು.
ಇರುತ್ತೆ.
ಇಂಥವರು ಗಣೇಶನ ಹಬ್ಬದ ದಿನ ಇದು ಮಾಡ್ಕೊಂಡಾಗ, ಇಲ್ಲ ಇನ್ನು 3 ದಿನ ಇದ್ದಂಗೆನೆ ಇದನ್ನೆಲ್ಲ ಪ್ರಿಪ್ರೇಷನ್ ರೆಡಿ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತಾ ಹೋದರೆ ಅದು ನೋಡಿ ತುಂಬ ಪವರ್ ಕೊಡ್ತದೆ. ಬೆಳ್ಳಿದಾಗಿರ್ಬೇಕಿಲ್ಲ, ಪೂರ್ತಿ ಪ್ರಮಾಣದ ಮಣ್ಣು ಆಗಿರ್ಬೇಕು. ಇದು ಮಾಡಿ ಇದು 1,00,008 ಸರಿ ಮಾಡಿಬಿಟ್ರೆ ಅವ್ರ ಲೈಫಲ್ಲಿನೇ ಟರ್ನಿಂಗ್ ಪಾಯಿಂಟ್ ಅದು. ಗಣೇಶನೇ ಇವ್ರಿಗೆ ಒಂದು ಅನುಗ್ರಹ ಆದಂಗೆ. ಇಲ್ಲ ಕನಸು ರೂಪದಲ್ಲಿ ಆದ್ರೂ ಅವ್ರಿಗೆ ಒಂದು ಆಶೀರ್ವಾದ ಮಾಡಿರ್ತಾನೆ, ಇಲ್ಲ ಅಂತಂದರೆ ಆ ಮಂತ್ರದಲ್ಲಿ ಇವ್ರು ಮಾಡಬೇಕಾದ್ರೆ ಆ ಸ್ವಾಮಿಯವರು ಒಂದು ಅನುಗ್ರಹ ಆಗಿರ್ತದೆ.
ಅದು ಮಾಡ್ಬೇಕಿದು ಇಂಪಾರ್ಟೆಂಟ್ ಇದು.
ಸೊ ಯಾವ ಥರ ಏನು ಮಾಡಬೇಕು, ಹೇಗೆ?
ಅದೇ ಈಗ ಹೇಳಿದ್ವಲ್ಲ,
ಓಂ ಗಂ ಗಣಪತಯ ನಮಃ, ಇಷ್ಟೇ ಸಾಕು.
ಅದು
ಇದನ್ನ ಯಾವ ಸಮಯದಲ್ಲಿ ಯಾವ ಥರದ್ದು ಒಂದು ಪೂಜೆ ತಯಾರಿ
ಯಾವುದೇ ಒಂದು ತಯಾರಿ ಮಾಡ್ಬೇಕಂತಂದ್ರೆ ಇದು ಅಮೃತ ಗಳಿಗೆ ಅಂತ ಹೇಳ್ತೀವಿ. ಇಲ್ಲ ಅಂತಂದ್ರೆ ಒಳ್ಳೆ ತಿಥಿ ನಕ್ಷತ್ರ ಶುಭ ಇನ್ನು 3 ದಿನದಂಗೆ ಸ್ಟಾರ್ಟ್ ಮಾಡ್ಕೊಂಬೇಕು. ಬೆಳಗ್ಗೆ ಅಂದರೆ ಸಂಜೆ ಒಂದು 6ರಿಂದ 7:30 ಒಳಗಾಗಿ ಇದು ಸ್ಟಾರ್ಟ್ ಮಾಡ್ಕೊಂಡು ಇವ್ರಿಗೆ 3 ದಿನ ಅಂದರೆ ಇವರು ಇತಿ ಮಿತಿ ಅಂತ ಹೇಳ್ತೀವಿ ನಾವು. ಆಹಾರದಲ್ಲಿ ಅಂದರೆ ಏನು ಹೇಳ್ತೀವಿ ಅಂತಂದ್ರೆ ಕಡಿಮೆ ಇರಬೇಕು, ಆಹಾರನ ತ್ಯಜಿಸ್ಬೇಕು. ಸ್ವಲ್ಪ ಹಣ್ಣು ಹಂಪಲುಗಳು, ಹಾಲು ಇದು ಮಾಡ್ಕೊಂಡು ದೈವ ಕಡೆ, ಆಮೇಲೆ ಮೊಬೈಲ್ಗಳೆಲ್ಲ ಬಿಟ್ಟು ಆ ದೈವ ಕಡೆನೇ ಅನುಗ್ರಹ ಆಗಿ ಇವ್ರಿಗೆ ನಾನು ಹೇಳಿದ್ನಲ್ಲ, ಇವ್ರಿಗೆ ಎಷ್ಟು ಹೊತ್ತಾಗುತ್ತೋ ಅಷ್ಟೊತ್ತು ಗಮನ ತಗೊಂಡು ಮಾಡ್ತಾ ಇರಲಿ. ಇವ್ರಿಗೆ ಸುಸ್ತಾಯ್ತಂತಂದ್ರೆ ರಿಲೀಫ್ ಕೊಡಲಿ, ಸ್ವಲ್ಪ ರಿಲ್ಯಾಕ್ಸ್ ಮಾಡಲಿ, ಇದು ಮಾಡ್ಕೊಳ್ಳಿ. ಮತ್ತು ಶುದ್ಧವಾಗಿ ಹೋಗಿ ಮಾಡ್ಕೊಂತ ಹೋದಾಗ ಅದೊಂದು 3 ದಿನದ ಒಳಗಡೆ ಅದು 1 ಲಕ್ಷ ಸರಿ ಜಪ ಆಯ್ತಂತಂದರೆ 100% ಇದು ಫಲ ಕೊಟ್ಟೆ ಕೊಡ್ತದೆ. ಅಂದರೆ ಒಂದು ಕಾರ್ಯ ಒಂದು ಅಂತ ಹೇಳ್ತೀವಿ ನಾವು. ಇವ್ರಿಗೆ ಏನೋ ಒಂದು ಅಸಾಧ್ಯವಾದ ಕೆಲಸ ಇರ್ತದೆ, ಅವ್ರು ನಾವು ಇಂಥದ್ದೊಂದು ಗುರಿ ಮುಟ್ಟಬೇಕು ಅಂತ ಹೇಳಿದಾಗ ಆ ಕೆಲಸನ ಗಮನ ತಗೊಂಡು ಈ ಸ್ವಾಮಿಯವ್ರ ಮುಂದೆ ಅದನ್ನ ಇದು ಮಾಡಿ ಸಂಕಲ್ಪ ಮಾಡಿ ಇದು ಮಾಡಿದ್ರಂದ್ರೆ 100% ಅದಾಗುತ್ತೆ ನೋಡ್ರಿ.
ಹೌದಾ?
100% ಆಗುತ್ತೆ.
ಸೊ ಇದನ್ನ ಒಂದೇ ಸರಿ ಕುಂತು ಕಂಟಿನ್ಯೂ 1 ಲಕ್ಷ ಜಪ ಮಾಡ್ಬಿಡೋದಾ?
ಮಾಡಬೇಕು.
ಸೊ ಇಲ್ಲ ಅಂದ್ರೆ ನಮ್ಮ ಕೈಲಿ ಅಷ್ಟೊತ್ತು ಕೂರಕ್ಕಾಗಲ್ಲ ಅಂದ್ರೆ ಬ್ರೇಕ್ ತಗೊಂಡು ಹೋಗೋದಾ?
ಅಲ್ಲ, ಈಗ ನಾನು ಹೇಳಿದ್ನಲ್ಲ, ಬ್ರೇಕ್ ಈಗ ಇವ್ರಿಗೆ 1 ಅವರ್ ಕೂತ್ಕೊಂತಾರ, 2 ಅವರ್ ಕೂತ್ಕೊಂತಾರ, ಅದಾದ್ಮೇಲೆ ಮತ್ತೆ ಬೇರೆ ಕಡೆ ಗಮನ ಹೋಗ್ಬಾರ್ದು. 3 ದಿನ ಅಂತ ಇದಕ್ಕೆ ಒಂದು ವೃತ್ತ ಅಂತ ಹೇಳ್ತೀವಿ, ಇದು ಮಾಡ್ಕೊಂಬಿಡ್ಬೇಕು. ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳೋದು, ಮಲ್ಗೋದು, ಸ್ವಲ್ಪ ಇವ್ರಿಗೇನೋ ಸುಸ್ತಾಯ್ತು ಅಂತಂದ್ರೆ ನೈಟ್ ಹೊತ್ಲು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಮತ್ತೆ ಅವ್ರಿಗೆ ಅದು ಆ ಕಡೆ ಡೀಪ್ ಅಂತೇಳಿ ಹೋಗ್ಬಿಟ್ಟಾಗ ನಾವು ಅದು ಆ ಕಡೆ ಎಳಿತಾ ಇರ್ತದೆ. ಅದು ನಿಮ್ಗೆ ನಿದ್ದೆ ಅದೇನು ಅದೆಲ್ಲ ಪಕ್ಕಕ್ಕೆ ಹೋಗ್ಬಿಟ್ಟಿರ್ತದೆ, ಅದು ಆ ಕಡೆನೇ ಹೋಗ್ತಾ ಇರ್ತದೆ ಗಮನ. ಅದು ಹೊಟ್ಟೆ ಹಸುವು ಅನ್ನೋದು ಬರಲ್ಲ ನೋಡಿ ಅದು ನಮ್ಗೆ. ಯಾಕಂತಂದ್ರೆ ಮಂತ್ರದ್ದು ಏನು ನಾವು ಮಾಡ್ತಾ ಮಾಡ್ತಾ ಹೊಟ್ಟೆ ಒಳಗಡೆ ಆ ಸ್ವಾಮಿದ ಅನುಗ್ರಹನೇ ಇರ್ತದೆ, ಹೊಟ್ಟೆ ಹಸುವಾಗಲ್ಲ, ಮತ್ತೆ ಸುಸ್ತಾಗಲ್ಲ, ನಿಶಕ್ತಿ ಆಗಲ್ಲ. ಅದು ಮಾಡ್ತಾ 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 ಅಷ್ಟು ಪವರ್ ಎನರ್ಜಿ ಕೊಡ್ತದೆ.
ಸೊ 1 ಲಕ್ಷ ಮಂತ್ರ ಜಪ ಆಗ್ಬೇಕು
ಮಾಡ್ದಂತಂದ್ರೆ
ಅದೇನು ಈ ganesha chaturti ದಿನಗಳಲ್ಲೇ ಮಾಡೋದು ಒಳ್ಳೇದಾ, ಇಲ್ಲ ಯಾವಾಗ ಬೇಕು
ಅಲ್ಲ, ಅದು ಏನಂತಂದ್ರೆ ವಿಶೇಷವಾದ ದಿನ ಅಂತ ಹೇಳ್ತೀವಿ. ಇಲ್ಲ ಅಂತಂದ್ರೆ ಇವ್ರಿಗೆ ಇದು ಸಂಕಷ್ಟಿ ಚತುರ್ಥಿ ಬರುತ್ತಲ್ಲ, ಸಂಕಷ್ಟಿ ಅಂತ ಹೇಳ್ತೀವಲ್ಲ, ಅವತ್ತು ಮಾಡ್ಕೊಂಬೋದು. ಆಮೇಲೆ ಒಳ್ಳೆ ಅಮೃತ ಗಳಿಗೆ ತಗೊಂಬೋದು, ಗುರುವಾರ ಭಾನುವಾರ ಯಾವಾಗನೂ ಮಾಡ್ಕೊಂಬೋದು.
ಓಕೆ, ಇದು ಸಾಧನೆ ಮಾಡೋರ್ಗೆ ಸಾಧನೆ ಮಾಡ್ಕೊಳ್ಳಿ ಮಾಡೋರು.
ಸಾಧನೆ ಮಾಡಬೇಕು,
ಜನರಲ್ ಆಗಿ ಕಾಮನ್ ಆಗಿ ಪೂಜೆ ಮಾಡೋರಿಗೆ, ಗಣೇಶ ಪೂಜೆ
ಮಾಡೋರಿಗೆ ಇದು ಹೆಂಗಪ್ಪ ಅಂತಂದ್ರೆ, ನಾವು ಲೈಫಲ್ಲಿ ಸೋತಿದ್ದೀವಿ, ನಮ್ಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ನಾವು ಏನೇ ದುಡಿತೀವಿ ಕೈಯಲ್ಲಿ ಸಿಗ್ತಾ ಇಲ್ಲ. ಯಾಕಂದ್ರೆ ಎಲ್ಲ ದುಡಿಯೋದು ಏನೋ ನಾಲ್ಕು ಕಾಸು ಸಿಗ್ಬೇಕು, ಲಕ್ಷ್ಮಿ ಅನುಗ್ರಹ ಆಗಬೇಕು, ನಮ್ಗೇನೋ ಸ್ವಲ್ಪ ಕರ್ಮಗಳು ಹೋಗ್ಬೇಕು ಅನ್ನೋದು ಇದು ಜನರಲ್ ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಇವ್ರು ಏನು ಮಾಡ್ಬೇಕಂತಂದ್ರೆ 21 ದಿನ ಗಣೇಶನ ದೇವಸ್ಥಾನಕ್ಕೆ ಹೋಗ್ಬೇಕು. ಇದು ಮೇನು. ಏನು ಎತ್ಕೊಂಡು ಹೋಗ್ಬೇಕಂತಂದ್ರೆ ಗರ್ಕೆ ಹುಲ್ಲು ಎತ್ಕೊಂಡು ಹೋಗ್ಬೇಕು. ಗರ್ಕೆ ಹುಲ್ಲು ದೇವ್ರಿಗೆ ಒಂದಷ್ಟು ಕೊಟ್ಟು ಆಮೇಲೆ ಅಲ್ಲಿ ಕೊಟ್ಬಿಟ್ಟು ಒಂದು 10-10 ನಿಮಿಷ ಧ್ಯಾನ ಮಾಡಬೇಕು. ನಮ್ಮ ಅವ್ರದ್ದೇನು ಸಂಕಲ್ಪ ಆಯಿತೋ ಸಂಕಲ್ಪ ಮಾಡ್ಕೊಂಡು ಧ್ಯಾನ ಮಾಡ್ಕೊಂಡು ಅಲ್ಲಿಂದ ಬರಬೇಕಾದ್ರೆ ಒಂದು ಸ್ವಲ್ಪ ಈಗ ನಾವು ಒಂದು ಗರ್ಕೆ ಹುಲ್ಲು ಒಂದಷ್ಟು ಕೊಟ್ಟಿರ್ತೀವಿ, ಮತ್ತೆ ಸ್ವಲ್ಪ ರಿಟರ್ನ್ ಎತ್ಕೊಂಬರ್ಬೇಕು. ರಿಟರ್ನ್ ಎತ್ಕೊಂಬಂದು ಒಂದು ಜಾಗದಲ್ಲಿ ಮಡಗಬೇಕು ಅದನ್ನ. ಇವ್ರ ಜೋಪಲ್ಲಿ ಆಗಲಿಲ್ಲ ಇಲ್ಲ ಅಂದರೆ ಅಲ್ಲಿ ನೀಟಾಗಿ ಒಂದು ಜಾಗದಲ್ಲಿ ದೈವ ಇದ್ರ ಮೇಲೆ ಮಡ್ಕೊಂಡು ಅದನ್ನು ಏನಂತಂದರೆ ಮಡಿ ಮೈಲಿಗೆ ಅಂತ ಹೇಳ್ತೀವಿ. ಒಂದು ದೇವ್ರ ಮುಂದೆನೇ ಇಲ್ಲ ಅವ್ರಿಗೇನೋ ಸೂಕ್ತವಾದ ಜಾಗದಲ್ಲಿ ಮಡಗಬೇಕು. ಈ ಥರ 21 ದಿನ ಹೋಗಬೇಕು. ಬೆಳಗ್ಗೆನೆ ಧ್ಯಾನ ಮಾಡಬೇಕು, ಮತ್ತೆ ಆ ಸ್ವಾಮಿಯವ್ರ ಪಾದ ಮುಟ್ಟಿಸಿ ಮತ್ತೆ ಎತ್ಕೊಂಬರ್ಬೇಕು. 21 ದಿನ ಆದಮೇಲೆ ಇನ್ನು ಒಂದು 5-6 ದಿನ ಬಿಡಬೇಕದು. ಯಾಕಂದರೆ ಈ ಹುಲ್ಲೆಲ್ಲ ಚೆಂದಾಗಿ ಒಣಗಬೇಕಿದು ಪೂರ್ತಿ ಗರ್ಕೆ ಹುಲ್ಲು. ಅದಾದಮೇಲೆ ಏನು ಮಾಡ್ಬೇಕಂದ್ರೆ ಒಂದು ಸ್ಟೀಲ್ ಇದರಲ್ಲಿ ಬಟ್ಲಲ್ಲಿನ ಒಂದು ಇದರಲ್ಲಿ ಹಾಕ್ಬಿಟ್ಟು ಎಲ್ಲಾನು ಪಚ್ಚಕರ್ಪೂರ ಹಾಕ್ಬಿಟ್ಟು ಬೆಂಕಿಕ್ಕೆ ಸುಟ್ಟು ಬಿಡ್ಬೇಕು ಅದನ್ನು. ಸುಟ್ಟುಬಿಟ್ಟು ಆಮೇಲೆ ಏನು ಮಾಡ್ಬೇಕು, ಆ ಕರ್ಕೆ ಏನು ಬಂದಿರ್ತದೆ ನೋಡಿ, ಅದು ಕಪ್ಪು ಕಪ್ಪು ಕಪ್ಪು, ಅದನ್ನೆಲ್ಲಾನು ಒಂದು ಬೆಳ್ಳಿ ಬಟ್ಲಲ್ಲಿ, ಬೆಳ್ಳಿ ಇದಂತ ಹೇಳ್ತೀವಲ್ಲ ಬಟ್ಲು, ಕಪ್ಪು ಅಂತ ಹೇಳ್ತೀವಿ, ಇಲ್ಲ ಒಂದು ಡಬ್ಬಿ, ಬೆಳ್ಳಿ ಡಬ್ಬಿಯಲ್ಲಿ ಎಲ್ಲ ಒಂದು ಶೇಖರಣೆ ಮಾಡಿ ಅದ್ರಾಗ ಹಾಕೊಂಬಿಟ್ಟು ಆಮೇಲೆ ಅದಕ್ಕೇನು ಮಾಡ್ಬೇಕಂತಂದರೆ ಎಲ್ಲ ಕಪ್ಪುದ ಆಕಳು, ಕಪ್ಪಿರ ಒಳ್ಳೆ ಒಂಚೂರು ಮಚ್ಚೆ ಇರಬಾರ್ದು, ಇಲ್ಲ ಅಂತಂದರೆ ಕಪ್ಪುದ ಮೇಕೆ ತುಪ್ಪ ಇವೆಲ್ಲ ಅದಕ್ಕೆ ಹಾಕ್ಬಿಟ್ಟು ಅದ್ರಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಒಂದು ಶೇಖರಣೆ ಮಾಡಿ ದೇವ್ರ ಮುಂದೆನೇ ಇಟ್ಟು ಅದಕ್ಕೆ 1008 ಸರಿ ಮಂತ್ರ ಪಠಣ ಕೊಡಬೇಕು. ಕೊಟ್ಟು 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 1008 ಸರಿ ಆದಮೇಲೆ ಇವರೆಲ್ಲನೂ ಏನನ್ನ ಕೆಲ್ಸಕ್ಕೆ ಅನ್ಕೊಂಡು ಹೋದಾಗ, ಇವರು ಹೊರಗಡೆ ಹೋದಾಗ, ಇವ್ರ ಕೆಲಸ ಕಾರ್ಯಗಳಾಗ್ಬೇಕಂದಾಗ ಸ್ವಲ್ಪ ಇದನ್ನ ಎತ್ಕೊಂಡು ನನಗೆ ತಿಳ್ಕ ಇಟ್ಕೊಂಡು ಹಿಂಗೆ ಇಟ್ಕೊಂಬೇಕು.
ಸೊ ಆ ಕೆಲಸಗಳು ಸಕ್ಸಸ್
100% ಆತೈತಿ.
ಹಾಂ ಹಾಂ ಓಕೆ, ಆ ದೈವದ್ದೊಂದು ಆಶೀರ್ವಾದ.
ಯಾಕಂದ್ರೆ ಇವರು ಸಂಕಲ್ಪ ಮಾಡ್ಕೊಂಡ್ ಬಂದಿರ್ತಾರಲ್ಲ, ಗಣೇಶನ್ಗೆ ಬಂದು ಏನಂತಂದ್ರೆ ಗರ್ಕೆ ಹುಲ್ಲು ಅಂತಂದ್ರೆ ತುಂಬಾ ಇಷ್ಟ. ಆ ಇದಕ್ಕೆ ಇದು ಹಾಕೊಂಬಿಟ್ರೆ ಪಚಕರ್ಪುರ ಇದೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ತುಪ್ಪ ಏನು ಹೇಳ್ದವಲ್ಲ, ಮೇಕೆದಾಗಲಿ ಇಲ್ಲಾಂದ್ರೆ ಕಪ್ಪು ಆಕಳ ತುಪ್ಪ ಆಗಲಿ, ಇದು ಇಟ್ಕೊಂಡಾಗ ಅದ್ರ ಪವರೇ ಬೇರೆ ಇರ್ತದೆ.
ಸೊ ಇದು ಸಾಮಾನ್ಯರಿಗೆ, ಇದು ಯಾವಾಗ ಬೇಕೋ ಮಾಡ್ಕೋಬೋದು, ಬಟ್ ganesha habba ಅಂತ ಏನಲ್ಲ ಸೊ ಯಾವಾಗ ಬೇಕೋ ಮಾಡಲಿ.
ಸಾಮಾನ್ಯರಿಗೆ ಏನಲ್ಲ ಅದು.
ಸೊ ಎಲ್ಲರಿಗೂ ಗಣೇಶ ಒಳ್ಳೇದು ಮಾಡಲಿ. ಈ ಸರಿ ಬರೋ 2025ನೇ ಇಸ್ವಿಯಲ್ಲಿ ಗಣೇಶ ಒಂದು ಚತುರ್ಥಿ ಇಡೀ ನಮ್ಮ ದೇಶ ಹೊರಗಡೆ, ನಮ್ಮ ದೇಶ ಬಿಟ್ಟು ಹೊರಗಡೆ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಈ ಗಣೇಶನ ಎಲ್ಲ ದೇಶಗಳಲ್ಲಿ ಪೂಜೆ ಮಾಡ್ತಾರೆ. ಸೊ ಇನ್ನೂ ಒಂದಷ್ಟು ಅಭಿವೃದ್ಧಿ ತಂದುಕೊಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾವು ನಮ್ಮ swadesh media ಕಡೆಯಿಂದ ಕೇಳ್ಕೊತೀವಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.